ಆನೆ ಬಂತು ಆನೆ, ಯಾವೂರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ಆನೆ ಬಂತು ಆನೆ, ಯಾವೂರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು?
ರಾವಣ ಅಂದು ನಾನಾರು? ಕಶ್ಯಪ ಬ್ರಹ್ಮನ ಮಗ, ಸ್ಥಿತಿಗರ್ಭ ಸಂಜಾತ, ಚತುರ್ಭುಜ ಬ್ರಹ್ಮನ ಮೊಮ್ಮಗ, ವಿಧಾತನಿಂದಲೇ ಹಣೆಯ ಬರವನ್ನು ಬದಲಾಯಿಸಿ ಮೃತ್ಯುವನ್ನೇ ಮೆಟ್ಟಿ ನಿಂತ ಧೀರ. ಭೋರ್ಗರೆಯುವ ಮಳೆಯಲ್ಲಿ ಸಿಡಿಲು ಗುಡುಗುಗಳು ಅರ್ಪಟಿಸುವಂತೆ ಈ ನಾಗೇಂದ್ರ ದೊರೆ ಅರ್ಪಡಿಸುತ್ತಾ ಈ ನಾಡ ಮಣ್ಣು ಮೆಟ್ಟಿದರೆ ಸಾಕು, ಈ ಊರ ಜನರಿಗೆ ನಡುಕು ಹುಟ್ಟುತ್ತೆ. ನಾನಾರು? ದೊಡ್ಡಿನ ದೊರೆ. ದೊಡ್ಡಿನ ಅಹಂಕಾರದಿಂದಲೇ ನಡೆದಿದೆ ಈ ಕಲಿಯುಗದ ಕರ್ಮಕಾಂಡ. ಅನ್ಯಾಯ ಅತ್ಯಾಚಾರವೆಂಬ ರೆಕ್ಕೆಗಳನ್ನು ಹೊತ್ತು ಕ್ರೌರ್ಯವೆಂಬ ಕುಕ್ಕಿನಿಂದ ಈ ಬಡ ಜನರ ಹಸಿ ಮೋಸವನ್ನೇ ಹರಿದು ಹೆಣಗಳ ರಾಶಿಯೇ ಒಟ್ಟಿ ನಿಂತಿದೆ ಈ ಹಣವೆಂಬ ಹಕ್ಕಿ. ಎಲ್ಲಿ ಈ ನಾಡಲ್ಲಿ ಧೈರ್ಯವಂತವನಾಗಿ ಮೆರೆಯಬೇಕಾದರೆ ಹಣವಂತವನಾಗಿರಬೇಕು, ಇಲ್ಲ ರಾಜಕಾರಣಿಯಾಗಿರಬೇಕು, ಇಲ್ಲ ಕಂಡ ಕಂಡವರ ತಲೆ ಒಡೆದಾಗಲೇ ಮಾತ್ರ ಈ ನಾಡಲ್ಲಿ ದೊರೆಯಾಗಿ ಮೆರೆಯಬಹುದು. ಇದೇ ಈ ನಾಡ ದೊರೆ ನಾಗೇಂದ್ರ ಪ್ರಸಾದನ ನಾಗತಂತ್ರ. ನಾನು ಇಷ್ಟೊಂದು ಸೊಕ್ಕಿನಿಂದ ಮೆರೆದರು ನನ್ನ ಸೊಕ್ಕ ಅಳಗಿಸುವ ಗಂಡು ಈ ಭೂಮಂಡಲದಲ್ಲಿ ಇನ್ನೂ ಹುಟ್ಟಿಲ್ಲ, ಹುಟ್ಟುವುದೂ ಇಲ್ಲ. ಒಂದು ವೇಳೆ ಹುಟ್ಟಿದ್ದೇ ಆದರೆ ಈ ನಾಗೇಂದ್ರನ ದೃಷ್ಟಿಗೆ ಬತ್ತು ಅವನ ಸಾವು ಶಾಶ್ವತ.
ನಮಸ್ಕಾರ ರೀ ದನ್ಯಾರ.
ಏ ಶೆಟ್ಟಿ, ನಿನಗೆ ಆ ಧರ್ಮವಂತನನ್ನು ಕರೆದುಕೊಂಡು ಬಾ ಅಂತ ಕಳಿಸಿದ್ದೆ. ಎಷ್ಟು ಹೊತ್ತಾದರೂ ಎಲ್ಲಿಗೆ ಹೋಗಿದ್ದಿ ಶೆಟ್ಟಿ?
ಧನ್ಯಾರ, ನೀವ್ ಹೇಳುದ ತಡ ರೀ, ಕರ್ಯಾಕ್ ಹೋಗಿದ್ನಿ ರೀ ಅಪ್ಪ.
ಅಲ್ಲ, ಅವರೇನು ಬರ್ತೀನಂದ್ರು ಅಥವಾ?
ಏ ಭಾಳ ಸೊಕ್ ಬಂದತ್ ಬಿಡ್ರಿ ಇತ್ತಿತ್ತಲಾಗಿ ಈ ಬಡಪಾಯಿಗಳಿಗೆ.
ಹೌದು ಶೆಟ್ಟಿ, ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಬೇಕು ಬಡ ಭಿಕಾರಿ ನನ್ನ ಮಕ್ಕಳಿಗೆ. ಏಯ್, ಎಲ್ಲಿಂದಲೋ ಬಂದು ಒಂದೆರಡು ದುಡ್ಡು ಮಾಡ್ಕೊಂಡ್ರೆ ಸಾಕು, ನಾನೇ ಅಂತ ಏನಾದರೂ ಮೆರೆದರೆ ಕೊಳ್ಳಾಡ್ತಾವ ಮಕ್ಕಳ ಕೊಳ್ಳೆ. मेरी बात अपनी खोपड़ी में घुसाड़ लेना सालो। शेर चुप बैठा, इसका मतलब डर के नहीं, झपटने के लिए। Yeah! ಏ ಶೆಟ್ಟಿ, ಈಗ ಅವ್ರು ಏನಾದ್ರು ಬರ್ತೀನಂದ್ರು ಅಥವಾ?
ಏ ಮೊದಲ್ ಮೊದಲ್ ಭಾಳ ಹಾರಾಡಿದ್ರಿ. ಹಾ, ಧನ್ಯಾರ ಕರ್ದಾರ ಅಂತ ಹೇಳಿದ್ರ ಆ ಧರ್ಮವಂತ ಮತ್ತ ಗರುಡ ನನ್ನ ಪ್ರಶ್ನೆ ಮಾಡ್ತಾರಿ, ಯಾಕ ಏನು ಅಂತ.
ಅಷ್ಟೊಂದು ಸೊಕ್ಕಿನಿಂದ ಮಾತನಾಡಿದರ ಗರುಡ ಹಾಗೂ ಧರ್ಮವಂತ.
ಅಂದ್ರೆ ನಾವೇ ಏನಾದರೂ?
ಹೇ, ಇಲ್ರಿ. ಆಮೇಲೆ ಧರ್ಮವಂತ ಅಂದನು, ಲೇ ಶೆಟ್ಟಿ ನೀ ಮುಂದೆ ನಡಿಯಪ್ಪ ನಾ ಬರ್ತೀನಿ ಅಂತಂದ್ರಿ ಧರ್ಮವಂತ. ಹೇ, ಬಂದೇ ಬಿಟ್ಟು ನೋಡ್ರಿ ಸಾವ್ಕಾರ ಧರ್ಮವಂತ.
ನಮಸ್ಕಾರ ರೀ ಸಾವ್ಕಾರ್ರೆ.
ಬಾ ಧರ್ಮವಂತ, ಎಲ್ಲವೂ ಕ್ಷೇಮವೇ?
ಆ ದೇವರ ದಯದಿಂದ ಎಲ್ಲ ಕ್ಷೇಮದಿನ್ರಿ ಸಾವ್ಕಾರ್ರೆ.
ಓ, ದೇವರ ದಯೆ. ಧರ್ಮ, ಆ ನಿನ್ನ ದೇವರು ನಿಜವಾಗಿಯೇ ದೇವರಾಗಿದ್ದರೆ ಮುಂಜಾನೆಯಿಂದ ಮಧ್ಯಾಹ್ನದವರೆಗೆ ಅವನ ಪೂಜೆಯನ್ನೇ ಮಾಡುತ್ತಿದ್ದ ಬಡ ಜನರಿಗೆ ಬೇಡಿದ್ದನ್ನೆಲ್ಲ ಕೊಟ್ಟಿದ್ದರೆ ಬಡತನವೇ ಇರುತ್ತಿರಲಿಲ್ಲ ಈ ಜಗತ್ತಿನಲ್ಲಿ.
ಸಾಹುಕಾರ್ರೆ, ದೇವರನ್ನ ಪೂಜಿಸುವುದು ಹಣ ಐಶ್ವರ್ಯ ಪಡೆಯೋದಕ್ಕಲ್ಲ. ಈ ಭೂಮಿ ಮೇಲೆ ಜೀವಿಸುವ ಪ್ರತಿಯೊಂದು ಜೀವಿಗೂ ಅಷ್ಟು ಸುಖ ಸಂಪತ್ತಿ ಕೊಟ್ಟು ಕಾಪಾಡಲೆಂದ. ಅಷ್ಟೇ ಅಲ್ಲ ಸಾವ್ಕಾರ್ರೆ, ಈ ಭೂಮಿ ಮೇಲೆ ಏನೇ ನಡೆದರೂ ಆ ದೇವರ ಅನುಗ್ರಹದಿಂದ ನಡೆಯುತ್ತೆ ಸಾವ್ಕಾರ್ರೆ.
ಧರ್ಮ, ಎಲ್ಲಿರುವನು ಆ ನಿನ್ನ ದೇವರು? ಆ ದೇವರು ಹೇಳಿದ್ದಾನ, ಆ ನಿನ್ನ ಎರಡು ಎಕರೆ ಜಮೀನನ್ನ ಸರ್ಕಾರಕ್ಕೆ ಮಕ್ಕಳ ಶಿಕ್ಷಣಕ್ಕಾಗಿ ಕೊಡು ಅಂತ.
ಸಾವ್ಕಾರ್ರೆ, ಈ ಜಗತ್ತೇ ನಮ್ಮ ದೇವರ ಅನುಗ್ರಹದಿಂದ ಬೆಳಗುತ್ತಿರುವಾಗ ನಮ್ಮೂರಿನ ಉದ್ಧಾರಕ್ಕಾಗಿ, ನಮ್ಮೂರಿನ ಮಕ್ಕಳು ಶಾಲೆ ಕಲಿತು ತಮ್ಮ ಜೀವನವನ್ನು ರೂಪಿಸಿಕೊಳ್ಳೋದಕ್ಕಾಗಿ ನನ್ನ ಎರಡು ಎಕರೆ ಜಮೀನನ್ನ ಮಕ್ಕಳ ಶಿಕ್ಷಣಕ್ಕಾಗಿ ಕೊಟ್ಟರೆ ನಿಮಗೇನು ನಷ್ಟ ಸಾವ್ಕಾರ್ರೆ, ನಿಮಗೇನು ನಷ್ಟ?
ನಷ್ಟ ಆಗಿದೆ ಧರ್ಮವಂತ. ನನ್ನ ನೂರು ಎಕರೆ ಜಮೀನಿನ ದಾರಿಯಲ್ಲಿ ಆ ನಿನ್ನ ಎರಡು ಎಕರೆ ಜಮೀನಿದೆ ನೋಡು. ಆ ನಿನ್ನ ಎರಡು ಎಕರೆ ಜಮೀನನ್ನ ನಮಗೆ ಬಿಟ್ಟುಕೊಡು, ನಾಲ್ಕು ಎಕರೆ ಜಮೀನು ಕೊಡ್ತೀನಿ. ಅಷ್ಟೇ ಅಲ್ಲ ಧರ್ಮ, ಕೈ ತುಂಬ ಹಣನೂ ಕೊಡ್ತೀನಿ.
ಏ ತಮ್ಮ ಧರ್ಮಣ್ಣ, ಸುಮ್ಮನ ನಮ್ ಸಾವ್ಕಾರ ಹೇಳ್ದಂಗ ಕೇಳು ತಮ್ಮ. ನಿನ್ ಎರಡು ಎಕರೆ ಜಮೀನು ಕೊಡು, ಅದರ ಬದಲಾಗಿ ನಾಲ್ಕು ಎಕರೆ ಜಮೀನು ಕೊಟ್ಟು ಕೈ ತುಂಬ ಕ್ಯಾಶ್ ಕೊಡ್ತೀವೋ ತಮ್ಮ, ಕ್ಯಾಶ್.
ಇದ್ದ ಭೂಮಿಯಲ್ಲಿ ದುಡಿದು ಊಟ ಮಾಡುತ್ತೇವೆ ವೆಂಕಪ್ಪ ಶೆಟ್ಟರು. ಮಾನವನು ಕೊಟ್ಟಿದ್ದು ಮನೆತನಕ್ಕೆ, ದೇವರು ಕೊಟ್ಟಿದ್ದು ಕೊನೆತನಕ್ಕೆ ಎಂಬಂತೆ ಇನ್ನೊಬ್ಬರ ಹಂಗಿನಲ್ಲಿ ಬದುಕೋನಲ್ಲ ಈ ಧರ್ಮವಂತ. ನೋಡಿ ಸಾವ್ಕಾರ್ರೆ, ನನ್ನ ಜಮೀನು ನನ್ನ ಸ್ವಂತ, ಅದನ್ನ ಕೇಳುವ ಅಧಿಕಾರ ನಿಮಗಿಲ್ಲ. ಕೊಟ್ಟ ಮಾತಿನಂತೆ ನನ್ನ ಎರಡು ಎಕರೆ ಭೂಮಿಯನ್ನ ನಾನು ಮಕ್ಕಳ ಶಿಕ್ಷಣಕ್ಕಾಗಿ ಕೊಡುತ್ತೇನೆ ಸಾವ್ಕಾರ್ರೆ. ನೀವು ಹತ್ತು ಎಕರೆ ಕೊಟ್ಟರು ನಾನು ಕೊಡುವುದಿಲ್ಲ.
ಏ ಧರ್ಮ, ಈ ನಾಡದೊರೆಗೆ ಅವಮಾನವೇ? ಏನು ಧರ್ಮ, ನಮ್ಮ ಮಾತಿಗೆ ಬೆಲೆ ಕೊಡದಷ್ಟು ಎತ್ತರಕ್ಕೆ ಬೆಳೆದಿದೆ ಎಂದಂಗಾಯಿತು. ನೋಡು ಧರ್ಮ, ನಾನೇನು ನಿನ್ನ ಆಸ್ತಿಯನ್ನು ಪುಕ್ಕಡಿಯಾಗಿ ಕೊಡು ಅಂತ ಕೇಳ್ತಾ ಇಲ್ಲ. ನಾಲ್ಕು ಎಕರೆ ಹೊಲ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಷ್ಟಕ್ಕೂ ನೀನು ಒಪ್ಪದೆ ಹೋದರೆ, ಏ ಧರ್ಮ, ಈ ನಾಡಿನಲ್ಲಿ ಸಂಸಾರ ನಡೆಸುವುದು ತುಂಬಾ ಕಷ್ಟವಾದೀತು. ಎಚ್ಚರ.
ನಿಮ್ಮಿಂದ ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ ಸಾವ್ಕಾರ್ರೆ. ನಿಮ್ಮ ಗೊಟ್ಟ ಬೆದರಿಕೆ ಹೆದರುವ ಬೆಪ್ಪನೂ ನಾನಲ್ಲ. ಸಭೆ ಸಮಾರಂಭಗಳಲ್ಲಿ ಸನ್ಮಾನ ಮಾಡಿಸಿಕೊಂಡು ಶಬಾಸ್ಗಿರಿ ಪಡೆದವನಲ್ಲ ಈ ಧರ್ಮವಂತ. ನ್ಯಾಯದಿಂದ ದುಡಿದು ಧರ್ಮವಂತನೆಂದನಿಸಿಕೊಂಡವನು. ಕೊಟ್ಟ ಮಾತಿನಂತೆ ನನ್ನ ಹೊಲವನ್ನ ಮಕ್ಕಳ ಶಿಕ್ಷಣಕ್ಕಾಗಿ ಕೊಟ್ಟೆ ಕೊಡುತ್ತೇನೆ.
ಏ ಧರ್ಮಣ್ಣ, ನ್ಯಾಯದಿಂದ ಬದುಕ್ತೀವಿ ಅಂದ್ರ ಎಷ್ಟೋ ಜನ ಮಣ್ಣಾಗಿ ಹೋಗ್ಯಾರ. ಇನ್ನ ನೀನ್ ಯಾವ ಲೆಕ್ಕೋ ತಮ್ಮ, ಸುಮ್ಮನೆ ಇದ್ದು ನಿನ್ ಎರಡು ಎಕರೆ ಜಮೀನು ಕೊಟ್ಬಿಡು ನಮ್ಮ ಸಾವ್ಕಾರ್ಗ.
ಏ ಧರ್ಮ, ನಿನ್ನ ಆದರ್ಶ ಪ್ರಾಮಾಣಿಕದ ಮಾತುಗಳನ್ನು ಬಿಟ್ಟು ನಾನು ಹೇಳಿದ ಹಾಗೆ ಕೇಳಿದರೆ ಒಳ್ಳೆಯದು. ಇಲ್ಲವಾದರೆ ನಿನ್ನ ಹಾಲಿನಂತಿರುವ ಈ ಸಂಸಾರ ನೊಚ್ಚು ನೂರು ಮಾಡುವುದು ಈ ಶ್ರೀಮಂತನಿಗೆ ಎಷ್ಟು ಹೊತ್ತಿನ ಕೆಲಸ.
ಸಾವುಕಾರ್ರೆ, ನಿಮ್ಮ ಎಚ್ಚರದ ಮಾತಿಗೆ ಹೆದರುವನಲ್ಲ ನಾನು. ನೋಡು ನಾಗೇಂದ್ರ, ನಿನಗೆ ಕೊನೆಯದಾಗಿ ಹೇಳುತ್ತೇನೆ ಕೇಳು. ನನ್ನ ಜಮೀನಿನಲ್ಲಿಯ ಹಿಡೀ ಮಣ್ಣು ಕೂಡ ನಿನಗೆ ಕೊಡುವುದಿಲ್ಲ. ನಿನ್ನ ಕೈಲಿ ಏನಾಗುತ್ತದೆ ಅದು ಮಾಡಿಕೊಳ್ಳು ಹೋಗ.
ಹಿಡಿ ಮಣ್ಣು. ಏ ಧರ್ಮ, ನಾಡನ್ನೇ ಕೊಂಡಿಕೊಳ್ಳುವ ಈ ನಾಗೇಂದ್ರ ದೊರೆಗೆ ಹಿಡಿಮಣ್ಣು. ನೀನು ಇಷ್ಟೊಂದು ಸೊಕ್ಕಿನಿಂದ ಮಾತನಾಡಿದಿ ಎಂದ ಮೇಲೆ ನಿನ್ನ ಆಸ್ತಿಯನ್ನು ತೆಗೆದುಕೊಳ್ಳದೆ ಹೋದರೆ ನಾನು ನಮ್ಮ ಮಗನೇ ಅಲ್ಲ.
ಲೇ ನಾಗೇಂದ್ರ ಪ್ರಸಾದ್, ನಮ್ಮ ಜಮೀನನ್ನು ನೀನು ಪಡೆದುಕೊಳ್ಳಲು ನೀನೇನು ನಮ್ಮ ಅಪ್ಪನಿಗೆ ಹುಟ್ಟಿದ್ದೇನೋ? ಏಯ್, ನಮ್ಮ ಜಮೀನಿನ ಮೇಲೆ ಕಣ್ಣು ಹಾಕಿದ್ದೆ ಆದ್ರೆ ಆ ನಿನ್ನ ಕಣ್ಣನ್ನ ಕಿತ್ತಬೇಕಾಗುತ್ತದೆ. ಎಚ್ಚರ.
ಏ ಗರುಡ, ಯಾರ ಎದುರಿಗೆ ನಿಂತು ಮಾತನಾಡುತ್ತಿರುವೆ ಎಂಬ ಪರಿಜ್ಞಾನವಿರಲಿ ಮಗನೇ. ನ್ಯಾಲಿಗೆ ಹಿಡಿತದಲ್ಲಿರಲಿ. ಒಂದು ವೇಳೆ ಹಿಡಿತ ತಪ್ಪಿದರೆ ಏಯ್ ನಾಗೇಂದ್ರನ ಕೈಯಲ್ಲಿ ನಿನ್ನ ಅಂತ್ಯ ಶಾಶ್ವತ ಮಗನೇ.
ಏ ಸಾವ್ಕಾರ, ಈ ಗರುಡನನ್ನು ಏನು ಮಾಡಲಾಗುವುದಿಲ್ಲ. ಒಂದು ವೇಳೆ ಅಂತ್ಯ ಮಾಡಲು ಆತುರ ಪಟ್ಟೆ ಆಹುತಿಯಾಗುವೆ ಈ ಗಂಡುಗಲಿ ಗರುಡನ ಕೊಡ್ಲಿಗೆ. ನೋಡು ಸಾವ್ಕಾರ, ಸಂಪತ್ತು ಎಷ್ಟೇ ಇದ್ದರೂ ಸರಳತೆ ಮನುಷ್ಯನಿಗೆ ಗೌರವ ತಂದು ಕೊಡುತ್ತೆ. ಯಾಕಂದ್ರೆ ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಸರಳತೆಗೆ ಬೆಲೆ ಕಟ್ಟಲಾಗುವುದಿಲ್ಲ. ಆ ನಿನ್ನ ಸಂಪತ್ತಿನಿಂದ ನಮ್ಮನ್ನು ಕೊಂಡುಕೊಳ್ಳಬೇಕೆಂದಿದ್ದರೆ ಅದು ನಿನ್ನ ಭ್ರಮೆ.
ನೋಡು ಗರುಡ, ಅವನಿಗೆ ಏನು ಹೇಳಬೇಕು ಎಲ್ಲ ಹೇಳಿನಿ. ನಮ್ಮನ್ನ ಅವನು ಏನು ಮಾಡಲು ಸಾಧ್ಯವಿಲ್ಲ. ನಾವು ಕೊಟ್ಟರೆ ತಾನೇ ಅವನಿಗೆ ಕೊಂಡುಕೊಳ್ಳುವನು. ನಡೆ, ಮನೆಗೆ ಹೋಗೋ ನಡೆ.
ಮಾವ, ನೀವು ಮನೆಗೆ ನಡೆಯಿರಿ, ನಾನು ಸ್ವಲ್ಪ ತೋಟದ ಹತ್ತಿರ ಹೋಗಿ ಬರ್ತೇನೆ.
ಏ ತಮ್ಮ ಗರುಡ, ನಿಮ್ಮ ಮಾವಗ್ ಬುದ್ಧಿ ಇಲ್ಲ ಅಂದ್ರ ನಿನಗ ಬುದ್ಧಿ ಬೇಡನು? ಅಲ್ಲ, ಬಯಸದ ಬಂದ ಭಾಗ್ಯದ ಲಕ್ಷ್ಮಿ ಹಿಂಗ ಯಾರ ಕಾಲಿಲೆ ಒದಿತಾರೆ ನೋ ತಮ್ಮ. ಹಾ, ಸುಮ್ಮನ ನಮ್ ದನ್ಯಾರ ಹೇಳ್ದಂಗ ಕೇಳು, ಇಲ್ಲ ಅಂದ್ರ ಹೇ ಅವ್ರ ಕೈಯಾಗ ಆಹುತಿನ.
ಲೇ ಶಕ್ತಿ, ಉರಿಯುವ ಬೆಂಕಿಗೆ ತುಪ್ಪ ಸುರಿದು ಮರೆಯಲ್ಲಿ ನಿಂತುಕೊಂಡು ಮೋಜು ನೋಡುವ ನಿಮ್ಮಂಥವರಿಂದಲೇ ರಾಮ ರಾಜ್ಯವಾಗಬೇಕಾದ ಈ ನಮ್ಮ ನಾಡು ರಾವಣ ರಾಜ್ಯವಾಗಿರುವುದು. ಏಯ್! ಈ ಸಾಹುಕಾರನ ಎಂಜಲು ತಿಂದು ಬದುಕುವ ನಾಯಿ ನೀನು. ನನಗೆ ಬುದ್ಧಿ ಹೇಳಲು ಬರಬೇಡ. ಈ ನಿಮ್ಮ ಸಾಹುಕಾರ ನನಗೆ ಕೊಡುವ ಹಣ ನನಗೆ ತೃಣಕ್ಕೆ ಸಮಾನ. ಬರ್ತೇನೆ.
ಏ ಗರುಡ, ನಿಂತುಕೋ. ನನ್ನ ಮನೆಗೆ ಬಂದು ನನ್ನ ಎದುರಿಗೆ ಸೊಕ್ಕಿನಿಂದ ಮಾತನಾಡಿ ನಾನು ಕೊಡುವ ಹಣವನ್ನು ತಣಕ್ಕೆ ಸಮಾನ ಎನ್ನುವೆಯ ಬಡಕುನ್ನಿ ನನ್ನ ಮಗನೇ. ಆ ನಿನ್ನ ಆಸ್ತಿಯನ್ನು ಹೇಗೆ ಪಡೆಯಬೇಕೆಂಬುದು ಈ ನಾಗೇಂದ್ರನಿಗೆ ಚೆನ್ನಾಗಿ ಗೊತ್ತು.
ಏ ಸಾಹುಕಾರ, ಆ ನಿನ್ನ ಶ್ರೀಮಂತಿಕೆ ದರ್ಪ ತೋರಿಸಲು ಬರಬೇಡ. ನಮ್ಮ ಜಮೀನನ್ನು ಮಕ್ಕಳ ಶಾಲೆ ಕಟ್ಟಲು ಸರ್ಕಾರಕ್ಕೆ ದಾನ ಕೊಡುವುದಾಗಿ ನಾವು ಮಾತು ಕೊಟ್ಟಿರ್ತೇವೆ. ಸುಮ್ಮನೆ ನಮ್ಮ ಜಮೀನಿನ ಆಸೆಯನ್ನು ಬಿಟ್ಟು ಬಿಡು, ಅದು ನಿನಗೆ ಶೋಭೆ ತರುತ್ತದೆ. ಹಣವಂತನಾಗಿ ಇಂಥ ಒಳ್ಳೆಯ ಕಾರ್ಯಕ್ಕೆ ಅಡ್ಡಿಯಾಗುವುದು ಅದು ನಿನಗೆ ಭೂಷಣವಲ್ಲ. ಇದರ ಮೇಲೂ ಕಿತ್ತುಕೊಳ್ಳಲು ಬರ್ತೇನೆಂದರೆ ನಿನ್ನ ಘಟ ನನ್ನ ಕೈಯಲ್ಲಿ ಉಳುವುದು ಖಂಡಿತ.
ಏ ಗರುಡ, ಘಟ ಏಯ್ ನಾಗೇಂದ್ರನ ಘಟ ಉರುಳಿಸುವ ಗಂಡು ಈ ಭೂಮಂಡಲದಲ್ಲಿ ಇನ್ನೂ ಹುಟ್ಟಿಲ್ಲ. ನೋಡು, ಸುಮ್ಮನೆ ಎದುರಾಡದೆ ಹೋದರೆ ಸರಿ, ಇಲ್ಲವಾದರೆ ಏಯ್ ನನ್ನ ಬಂದೂಕಿನಿಂದ ನಿನ್ನನ್ನು ಭಸ್ಮ ಮಾಡಬೇಕಾಗುತ್ತದೆ. ಎಚ್ಚರ.
ಏ ಸಾಹುಕಾರ, ಸುಟ್ಟು ಹಾಕುವುದು ಅದು ದೂರದ ಮಾತು. ಬರೀ ಈ ನನ್ನ ದೇಹವನ್ನು ಒಂದೇ ಒಂದ್ಸಲ ಮುಟ್ಟಿ ನೋಡ್ಲೆ, ಮುಟ್ಟಿ ನೋಡು. ಇದೇ ಕೊಡ್ಲಿಯಿಂದ ಕೊಚ್ಚಿ ಹಾಕಿ ಮುಚ್ಚಿ ಬಿಡುವನು ಭೂತಾಯ ಮಣ್ಣಿನಲ್ಲಿ.
ಅಂದ್ರೆ ನಿನ್ನ ಜಮೀನನ್ನು ಕೊಡೋದಿಲ್ವಾ? ಹೋಗು ಗರುಡ, ಹೋಗು, ನೋಡ್ಕೋತೇನೆ.
ಲೇ ಪದ್ಮ, ಬಾಯಿಗೆ ಬಂದಂತೆ ಬೊಗಳುತ್ತಿರುವೆಲ್ಲ, ದೊಡ್ಡವರು ಚಿಕ್ಕವರು ಅರಿವಿಲ್ಲದೆ. ಯಾರೋ ನೀನು ಬಿಕಾರಿ?
ಏಯ್! ಬಾಯಿಗೆ ಬಂದಂತೆ ಮಾತನಾಡಲು ನನ್ನನ್ನೇನು ನಾಯಿ ಎಂದುಕೊಂಡಿರುವೇನೋ ಶಿಕಾರಿ?
ಏ
ಏಯ್! ನಿಮ್ಮಂಥ ಭಂಡರ ಬಂಡವಾಳ ಬಯಲು ಮಾಡಿ ನಿಮ್ಮಂಥ ಸಮಾಜ ಘಾತಕರನ್ನು ಸದೆಬಡಿಯಲು ಭೂಮಿಯಿಂದ ಜ್ವಾಲಾಮುಖಿಯಂತೆ ಹೊರ ಬಂದ ಅಗ್ನಿ ಇದ್ದಂತೆ ಈ ಗರುಡ.
ಅಗ್ನಿ ಲೇ ಗರುಡ, ನಮ್ಮನ್ನು ಸದೆ ಬಡಿಯುವ ಗಂಡದೆ ಪುಂಡಂದಿರು ಯಾರು ಹುಟ್ಟಿಲ್ಲ ಈ ಭೂಮಂಡಲದಲ್ಲಿ. ನಾನೇ ಪುಂಡನೆಂದರೆ ನಿನ್ನ ಸುಡಗಾಡಕ್ಕೆ ಹೋಗುವುದು. ಈ ನಿನ್ನ ಕೊಬ್ಬಿದ ದೇಹ ಇಬ್ಬಾಗ ಮಾಡಬೇಕಾಗುತ್ತದೆ, ಎಚ್ಚರ.
ಎಚ್ಚರ. ಓಹೋ, ಈ ಸಾಹುಕಾರ ಸಾಕಿದ ನಾಯಿ ನೀನು. ಲೇ ಕೀರ್ತಿರಾಜ್, ಕೊಬ್ಬಿದ ಈ ನನ್ನ ದೇಹವನ್ನು ಇಬ್ಬಾಗ ಮಾಡಲು ಅದು ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಲೇ ಕೀರ್ತಿರಾಜ್, ಆಕಳು ಎಮ್ಮೆ ಜೊತೆಗೆ ಸೇರಿ ಆಕಳು ಕರು ಹೇಸಿಗೆ ತಿನ್ನುವ ಚಟ ಎಲ್ಲಿ ಬಿಡಬೇಕು? ಏಯ್! ನಾವೇ ಸರ್ದಾರ ಎಂದು ಸವಾಲ್ ಹಾಕಿದ್ರೆ ಈ ಪುಂಡ ಹುಲಿಯಿಂದ ನಿಮ್ಮ ರುಂಡ ಹಾರುವುದು ಖಂಡಿತ.
ಪುಂಡ ಹುಲಿ, ಪುಂಡ ಹುಲಿ ಎಂದು ಗಂಡ ಕೊಡಲೆ ತೋರಿಸಿದರೆ ನಾವೇನು ಚಂಡನಂತೆ ಓಡಿ ಹೋಗುತ್ತೇವೆ ನನ್ಲೇ ಬಾಂಡ ಬಡ್ಡಿಯ ಮಗನೇ. ನಾನೇ ಸೂರನೆಂದರೆ ನಿನ್ನ ಎದೆ ಸೀಳಿ ಬಿಸಿ ರಕ್ತ ಕುಡಿಯುವ ದೈತ್ಯರು ಕಣ ನಾವು.
ಏ ಗರುಡ, ಆದರ್ಶ ವ್ಯಕ್ತಿ ನಿನ್ನ ಗುಣಗಳನ್ನು ಬಿಟ್ಟು ಸುಮ್ಮನೆ ನಿನ್ನ ಜಮೀನನ್ನು ನಮಗೆ ಕೊಟ್ಟರೆ ಸರಿ, ಇಲ್ಲವಾದರೆ ಗೊತ್ತಲ್ಲ ನಾಗೇಂದ್ರ ಪ್ರಸಾದ.
ಲೇ ಸಾವುಕಾರ, ದೊಡ್ಡಸ್ತಿಕೆ ತೋರಿಸುವರು ನಾವಲ್ವೋ? ಅದು ನಮಗೆ ಬೇಕಾಗಿ ಇಲ್ಲ. ಅದು ಏನಿದ್ದರೂ ನಿಮ್ಮಂಥವ್ರು ತೋರಿಸುವುದು.
ಹಿಂದೆ ಸಮಾರಂಭದಲ್ಲಿ ನಿಮ್ಮಂಥ ರಾಜಕಾರಣಿಗಳು ಬಡವರಿಗೆ ಭೂದಾನ ಕೊಡುತ್ತೇನೆಂದು ಹೇಳಿ ನಂಬಿಸಿ ಮೋಸ ಮಾಡುತ್ತಾರೆ. ಸರ್ಕಾರದ ದೃಷ್ಟಿಯಲ್ಲಿ ದೊಡ್ಡವರೆಂದು ಹೊಗಳಿಸಿಕೊಂಡು ಅತ್ತ ಸರ್ಕಾರಕ್ಕೂ ಇಲ್ಲ, ಇತ್ತ ಬಡವರಿಗೂ ಇಲ್ಲ. ಬಡಾಯಿ ಕೊಚ್ಚಿಕೊಳ್ಳುವರು ಅದು ನಿಮ್ಮಂಥ ಶ್ರೀಮಂತರು. ಆ ದೊಡ್ಡ ಸ್ಥಿತಿ ನಮಗೆ ಬೇಕಾಗಿಲ್ಲವೋ ನಾಗೇಂದ್ರ ಪ್ರಸಾದ್?
ಲೇ ಗರುಡ, ನನ್ನನ್ನೇ ಎದುರಿಸ್ತೀಯ ಮಗನೇ? ಮುಗೀತು ನಿನ್ನ ಕತೆ, ಎಚ್ಚರವಿರಲಿ.
ಏಯ್, ನನ್ನನ್ನು ಸುಟ್ಟು ಹಾಕುವುದು ಅದು ದೂರದ ಮಾತು. ಬರೀ ಈ ನನ್ನ ದೇಹವನ್ನು ಒಂದೇ ಒಂದ್ಸಲ ಮುಟ್ಟಿ ನೋಡ್ಲೆ, ಮುಟ್ಟಿ ನೋಡು. ಇದೇ ಕೊಡ್ಲಿಯಿಂದ ಕೊಚ್ಚಿ ಕೊಚ್ಚಿ ಹಾಕಿ ಮುಚ್ಚಿ ಬಿಡುತ್ತೇನೆ ಭೂತಾಯಿಯ ಮಣ್ಣಿನಲ್ಲಿ. ನೆನಪಿಟ್ಕೋ, ಬರ್ತೀರಿ.
ಇದೇನು ರೀ ಸಾವ್ಕಾರ್ರೆ, ನಿಮಗೊಂದು ಇಷ್ಟೊಂದು ಅವಮಾನ? ಯಾರು ಈ ಗರುಡ? ಇವನ ಸೊಕ್ಕಿನ ವರ್ತನೆಗೆ ಕಾರಣ ಏನ್ರಿ ಸಾವ್ಕಾರ್ರೆ?
ಕೀರ್ತಿರಾಜ್, ಇವನು ಬೇರೆ ಯಾರು ಅಲ್ಲ, ನಮ್ಮೂರಿನಲ್ಲಿ ಧರ್ಮವಂತನೆಂದು ಮೆರೆಯುತ್ತಿದ್ದಾನಲ್ಲ ಆ ಧರ್ಮವಂತನ ಹೆಂಡತಿ ಸಾವಿತ್ರಿಯ ತಮ್ಮ ಗರುಡ. ನಮ್ಮ ನೂರು ಎಕರೆ ಜಮೀನಿನಲ್ಲಿ ಇವರ ಎರಡು ಎಕರೆ ಜಮೀನಿದೆ ಕೀರ್ತಿರಾಜ್. ಅದನ್ನ ಕೊಡು, ನಾವು ನಾಲ್ಕು ಎಕರೆ ಕೊಡ್ತೀವಿ ಅಂದ್ರು ಕೂಡ ನಮ್ಮೆದುರಿಗೆ ಸೊಕ್ಕಿನಿಂದ ಮಾತನಾಡಿ ಹೋದರು. ಕೀರ್ತಿರಾಜ್, ನಮ್ಮ ಎದುರಿಗೆ ಸೊಕ್ಕಿನಿಂದ ಮಾತನಾಡಿದ ಸೇಡಿಗಾಗಿ ಆ ಧರ್ಮವಂತನ ಮನೆ ನಿರ್ನಾಮವಾಗಲೇಬೇಕು. ನಿನ್ನ ಯಾವ ಸಹಾಯ ಬೇಕು ಹೇಳು, ಆದರೆ ಧರ್ಮವಂತನ ಮನೆ ಮಾತ್ರ ನಿರ್ನಾಮ ಮಾಡಲೇಬೇಕು ಕೀರ್ತಿರಾಜ್.
ಅವನ ವಿಷಯ ನನಗೆ ಬಿಡಿ ಸಾವ್ಕಾರ್ರೆ. ಈ ಕೀರ್ತಿರಾಜ್ ಬಾಣ ಒಡ್ಡಿ ಯುದ್ಧಕ್ಕೆ ನಿಂತ ಅಂದರೆ ಎದುರಾಳಿಗಳ ಎದೆ ಬಗೆದು ಬಿಸಿ ರಕ್ತ ಕುಡಿಯುವ ಕಿರಾತ ಕುಲದ ಕೀರ್ತಿರಾಜ್ ಕಂಡ ಕಂಡವರ ರುಂಡ ಕತ್ತರಿಸುವ ರೌಡಿ ನಾನಿರುವಾಗ ನಮಗೆ ಪ್ರಾಣದ ಭಯ ಹಾಕಲ್ಲೇ ಮಗನ. ಯಾರ ಪ್ರಾಣ ಯಾರ ಕೈಯಲ್ಲಿದೆ ಯುದ್ಧ ಹತ್ತಿದ ತಕ್ಷಣ ತಿಳಿಯುತ್ತೆ. ಸಾವುಕಾರ್ರೆ, ಒಳಗೆ ಹೋಗಿ ವಿಚಾರ ಮಾಡೋಣ. ಶೆಟ್ಟಿ, ನಡ್ರಿ ಒಳಗೆ ಹೋಗೋಣ.
ನಡ್ರಿಯಪ್ಪ, ನಡ್ರಿ.
ನಡೆಯಿರಿ ಕೀರ್ತಿ, ನಾನು ಬರ್ತೇನೆ. ನೀವು ನಡೀರಿ, ಬಂದ್ ಬರ್ತೇನೆ ನಾನು. ಸಾಲ ಜುಕೇಗಾ ನಾಯಿ. ನಾಗೇಂದ್ರನನ್ನು ಎದುರು ಹಾಕಿಕೊಂಡರೆ ಏನಾಗುತ್ತದೆ ಎಂಬುದು ಏಯ್ ಬ್ರಾಂಡೇ ಗೊತ್ತು.